ನಮ್ಮಲ್ಲಿ ಖಂಡಿತ ಕೊಡಬೇಕು.
ಅದರಿಂದ ಏನು ಅನುಕೂಲ ಆಗುತ್ತೆ, ಸರ್ಕಾರಕ್ಕೆ ಅನುಕೂಲ ಅನುಕೂಲ ಆಗುತ್ತೆ.
ಪಾಪ್ಯುಲೇಷನ್ನು ಎಷ್ಟು ಕಂಟ್ರೋಲ್ ಆಗಿರುತ್ತೆ ಅಷ್ಟು ಒಳ್ಳೇದಲ್ವಾ?
ರೂಲ್ಸು ಅಂದರೆ ಅದು ಆಗಬೇಕು, ಇನ್ನೊಂದು ಆಗಬೇಕು, ಒಂದೇ ನೋಡ್ಕೊಳಕ್ ಆಗೋದಿಲ್ಲ.
ಜನಸಂಖ್ಯೆ ಇದಾಗುತ್ತೆ, ಎಲ್ಲ ಫೆಸಿಲಿಟೀಸ್ ಸಿಕ್ಕ ಸರ್ಕಾರಕ್ಕೆ.
ಕೆಲವು ಆ್ಯಂಗಲಲ್ಲಿ ಬೇಕು ಅನಿಸುತ್ತೆ, ಕೆಲವು ಆ್ಯಂಗಲಲ್ಲಿ ಬೇಡ ಅನಿಸುತ್ತೆ.
ಅದೇ ಗೌರ್ಮೆಂಟ್ ಫೆಸಿಲಿಟೀಸ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಮಾಡ್ಕೊಂಡ್ಬಿಡ್ತಾರೆ.
ನಮ್ಮಲ್ಲಿ ಜಾರಿ ಆಗಬೇಕು ಮೇಡಮ್ ಅದು.
ಒಳ್ಳೆ ರೀತಿ, ಒಳ್ಳೆ ಇಂಟೆನ್ಷನಲ್ಲಿ ಮಾಡ್ತೀವಿ. I think it's a good thing.
Hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. ಎರಡಕ್ಕಿಂತ ಹೆಚ್ಚು ಮಕ್ಕಳಿದ್ರೆ ಸರ್ಕಾರದ ಸೌಲಭ್ಯಗಳು ಸಿಗೋದಿಲ್ವಂತೆ. ಈ ರೀತಿಯಾದಂತಹ ರೂಲ್ಸ್ ಈಗ ಆಲ್ರೆಡಿ ಪಂಜಾಬ್, ರಾಜಸ್ಥಾನ್ ಇಲ್ಲೆಲ್ಲ ಜಾರಿ ಆಗಿದೆ. ಸೊ ಕರ್ನಾಟಕದಲ್ಲೂ ಜಾರಿ ಆದ್ರೆ ಒಳಿತಾ ಬೇಡ್ವಾ? ಪಬ್ಲಿಕ್ ರಿಯಾಕ್ಷನ್ಸ್ ಏನಿದೆ ಬನ್ನಿ ಕೇಳೋಣ. ಎರಡಕ್ಕಿಂತ ಜಾಸ್ತಿ ಮಕ್ಕಳಿದ್ರೆ ಸರ್ಕಾರದ ಸೌಲಭ್ಯಗಳು ಸಿಗೋದಿಲ್ಲ. ಬೇರೆ ರಾಜ್ಯದಲ್ಲಿ ಆಲ್ರೆಡಿ ಚಾಲ್ತಿಯಲ್ಲಿದೆ, ನಮ್ಮಲ್ಲಿ ಆದ್ರೆ ಒಳಿತಾ ಬೇಡ್ವಾ?
ನಮ್ಮಲ್ಲಿ ಖಂಡಿತ ಕೊಡಬೇಕು. ಈಗ ಎರಡು ಮಕ್ಕಳಾಗಬೇಕು, ಒಂದು ಮಕ್ಕಳು ಆಗಬೇಕು. ಎಷ್ಟೋ ಜನಕ್ಕೆ ಮಕ್ಕಳೇ ಇರೋಲ್ಲ, ಮಕ್ಕಳು ಬೇಕು ಅಂತ ಹಂಬಲ್ಸೋರಿಗೆ ಮಕ್ಕಳಿರೋಲ್ಲ. ಇದನ್ನು ಮಕ್ಕಳು ಸಾಕು ಅಂತ ಹೇಳೋದು ಅದು ಉಚಿತವಲ್ಲ. ಆದರೆ ಯಾವುದೋ ಒಂದು ಜನ ಏನು ಪಾಪ್ಯುಲೇಷನ್ ರಿಸ್ಟ್ರಿಕ್ಷನ್ ಅನ್ನೋಕ್ಕೋಸ್ಕರ ಯಾವುದೋ ಒಂದು ಕಾಲದಲ್ಲಿ ಒಂದು ಮಗು ಸಾಕು, ಒಂದು ಬೇಕು, ಎರಡು ಸಾಕು ಅನ್ನೋ ಪರಿ ಪರಿಕಲ್ಪನೆ ತಂದರು. ಆದರೆ ಸರ್ಕಾರಿ ವಲಯದಲ್ಲಿ ಮಕ್ಕಳು ಎರಡು ಮಕ್ಕಳು ಮೂರು ಮಕ್ಕಳು ಆದರೆ ಅವ್ರಿಗೆ ಸೌಲಭ್ಯ ಕೊಡೋದು ಖಂಡಿತ ತಪ್ಪಲ್ಲ, ಕೊಡಲೇಬೇಕು. ಅದು right for your family planning.
ಅದು ಎಲ್ಲ ರಾಜ್ಯದಲ್ಲೂ ಇರಬೇಕು, ಬೇರೆ ರಾಜ್ಯದಲ್ಲಿ ಇಲ್ಲ ಇದೆ ಅನ್ನೋದು ಮುಖ್ಯ ಅಲ್ಲ. ಅದನ್ನು ಅದರ ಲಾಜಿಕ್ ಇಂಪಾರ್ಟೆಂಟು. ಅದರಿಂದ ಏನು ಅನುಕೂಲ ಆಗುತ್ತೆ, ಸರ್ಕಾರಕ್ಕೆ ಅನುಕೂಲ ಅನುಕೂಲ ಆಗುತ್ತೆ, ಆಮೇಲೆ ಜನಗಳಿಗೇನು ಅನುಕೂಲ ಆಗುತ್ತೆ, ಅದರ ಆಧಾರದ ಮೇಲೆ ಅದನ್ನು ತರಬೇಕು, ಜಾರಿಗೊಳಿಸ್ಬೇಕಾಗುತ್ತೆ. ಅಂದರೆ ಒಂದಕ್ಕಿಂತ ಜಾಸ್ತಿ ಇದ್ದರೆ ಕಡಿತ ಆಗುತ್ತೆ.
ಜಾಸ್ತಿ ಇದ್ರೆ ಸಿಗೋದಿಲ್ಲ ಯಾವುದೇ ಸೌಲಭ್ಯಗಳು ಕೂಡ.
ಹಾಂ ಹೌದು, ಯಾಕೆಂದರೆ ಸರ್ಕಾರ ಒಂದು ರೂಲ್ ಮಾಡಿದ್ಮೇಲೆ ಅದನ್ನು ಫಾಲೋ ಅಪ್ ರೂಲ್ ಮಾಡಲೇಬೇಕಾಗುತ್ತೆ.
ಅಲ್ಲ, ಇನ್ನು ಮಾಡಿಲ್ಲ, ಮಾಡಬೇಕಾ ಬೇಡವಾ?
ಮಾಡಬೇಕಾಗುತ್ತೆ, ಯಾಕೆಂದರೆ ಮಾಡಬೇಕಾಗುತ್ತೆ, ಖಂಡಿತ ಅದು ಮಾಡಬೇಕು.
ಜನಸಾಮಾನ್ಯರಿಗೆ ಯೂಸ್ ಆಗುತ್ತೆ,
ಉಪಯೋಗ ಆಗುತ್ತೆ, ಖಂಡಿತ ಉಪಯೋಗ ಆಗುತ್ತೆ.
ಅದೇ ಯಾಕೆ ಅಂದರೆ ಈಗ ಎಲ್ಲ ಎಜು ಎಜುಕೇಷನ್ಗೆಲ್ಲ ಇದಾಗ್ತಾ ಇದೆ, ಮತ್ತು ಈಗ ತುಂಬ ರೇಟ್ಗಳು ಜಾಸ್ತಿ ಇದೆ. ಅದರಿಂದ ಸರ್ಕಾರದಿಂದ ಏನೋ ಅನುಕೂಲ ಆದರೆ ಒಳ್ಳೆಯದು ಅಂತ ನಾವು.
ಓಕೆ, ಒಂದೇ ಮಗು ಸಾಕು.
ಒಂದೇ ಮಗು ಸಾಕು, ಒಂದೇ ಹೆಂಡತಿ ಒಂದೇ ಮಗು
ಆಗಬೇಕು, ಆದರೆ ಒಳ್ಳೆಯದೇ.
ಯಾಕೆ?
ಯಾಕೆ ಅಂದ್ರೆ ಪಾಪ್ಯುಲೇಷನ್ನು ಎಷ್ಟು ಕಂಟ್ರೋಲ್ ಆಗಿರುತ್ತೆ ಅಷ್ಟು ಒಳ್ಳೇದಲ್ವಾ? ಜಾಸ್ತಿ ಆದಷ್ಟು ಎಲ್ಲರಿಗೂ ತೊಂದರೆನೇ. ಆದರೆ ಈ ಗೋರ್ಮೆಂಟ್ ಅದ್ರ ಬಗ್ಗೆ ಸ್ವಲ್ಪ ಇದು ಮಾಡಬೇಕು. ಗೋರ್ಮೆಂಟು ಯಾವ ಥರ ಅಂದ್ರೆ ಈ ಜಾಸ್ತಿ ಜನ ಇದ್ರೆ ನೋಡಿಕೊಂಡು ಅವ್ರಿಗೆ ಏನು ಸೌಲಭ್ಯ ಕೊಡಬೇಕೋ ಏನು ಕೊಡಬಾರ್ದೆಲ್ಲ ನೋಡ್ಕೊಂಡು ಇದು ಮಾಡಬೇಕು.
ರೂಲ್ಸು ಅಂದರೆ ಅದು ಆಗಬೇಕು, ಇನ್ನೊಂದು ಆಗಬೇಕು, ಒಂದೇ ನೋಡ್ಕೊಳಕ್ ಆಗೋದಿಲ್ಲ. ಹ್ಞೂ, ಎಲ್ಲ ಇದ್ರೇನೆ.
ಎರಡು ಮಕ್ಕಳು ಸಾಕು ಅಂತ ಜಾಸ್ತಿ ಬೇಡ.
ಎರಡೇ ಮಕ್ಕಳು ಸಾಕು, ಜಾಸ್ತಿ ಬೇಡ. ಇವಾಗ ಎರಡೂ ಬೇಡ ಅಂತ ಇದ್ದಾರೆ, ಒಂದೇ ಸಾಕು ಅಂತ ಇದ್ದಾರೆ.
ನೀವು ಅದಕ್ಕೆ ಅವಾಗಲೇ ಯೋಚನೆ ಮಾಡಿ ಒಂದೇ.
ಆವಾಗ ಯೋಚನೆ ಇರಲಿಲ್ಲ, ನಮ್ದೇನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಇವಾಗ ಒಂದು ಸಾಕೋಕ್ಕೆ, ಒಂದನ್ನು ಕಳ್ಸೋಕ್ಕೆ, ಡೊನೇಷನ್ ಕಟ್ಟೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಕಾಲೇಜ್ ಫೀ, ಸ್ಕೂಲ್ ಫೀಸು ಮಕ್ಕಳಿಗೆ ಆರೋಗ್ಯಕ್ಕೆ ಕೊಡೋಕ್ಕೆ ಆಗ್ತಾಯಿಲ್ಲ ಅವ್ರಿಗೆ, ಪೋಷಣೆ ಮಾಡೋಕ್ಕೆ ಆಗ್ತಾ ಇಲ್ವೇ? ಇದು ಬೇಕು ಅದು ಬೇಕಂತ ಸ್ಕೂಲಲ್ಲಿ ಹೇಳಿ ಕಳಿಸ್ತಾರೆ. ಎಷ್ಟು ತರಾವರಿ ಮಾಡಬೇಕು.
ಒಂದೊಂದು ದಿನ ಒಂದೊಂದು ಡೈನಿಂಗ್ ಟೇಬಲ್ ಕಳಿಸ್ತಾರೆ, ಅದ್ರ ಪ್ರಕಾರ ಕಳಿಸ್ಬೇಕು ಮಕ್ಕಳಿಗೆ. ಸುಮ್ಮನೆ ಅಲ್ಲ ಒಂದೇ ಸಲ ಅಲ್ಲ ಮಾಡೋಕ್ಕೆ. ಅದಕ್ಕೆ ಒಂದು ಸಾಕೋಕ್ಕೆ ಆಗ್ತಾಯಿಲ್ಲ, ನಮ್ಗೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಇನ್ನು ಇನ್ನೊಂದು ಮಗು ಏನಕ್ಕೆ ಅಂತಾರೆ. ಹ್ಞೂ ಹೆಣ್ಮಗು ಬೇಕೇ ಬೇಕು, ನಾಳೆ ದಿನ ಹೆಣ್ಣೆ ನೋಡೋದು ಅಂತಾರೆ. ಹೆಣ್ಣು ನೋಡಲ್ಲ ಇವಾಗ, ಇವಾಗ ಗಂಡು ನೋಡಲ್ಲ.
ಎರಡಕ್ಕಿಂತ ಜಾಸ್ತಿ ಮಕ್ಕಳು ಬೇಕು, ಯಾಕಂದರೆ ಇವಾಗ ಹಿಂದೂಯಿಸಮೇ ಕಡಿಮೆ ಆಗೋಗ್ತಾ ಇದೆ. ಸೊ ಅದಕ್ಕೆ ನಮಗೆ ಹಿಂದೂಗಳಿಗೆ ಎರಡು ಮಕ್ಕಳು ಬೇಕು. ಮುಸ್ಲಿಂ ಕ ಇದು ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಇದೆ. ಸೊ ಹಿಂದೂಯಿಂದ ಎರಡಕ್ಕಿಂತ ಜಾಸ್ತಿ ಮಕ್ಕಳಿದ್ರೆ ಒಳ್ಳೆಯದು. ನಮ್ಮ ಗೌರ್ಮೆಂಟಿಂದ ಸೌಲಭ್ಯ ಬೇಕು ಅಂತಲ್ಲ, ಆದರೆ ಎರಡು ಮಕ್ಕಳು ಬೇಕು ಅಂತ. ಎರಡಕ್ಕಿಂತ ಜಾಸ್ತಿ ಇದ್ರೂ ಎಲ್ಲ ಫೆಸಿಲಿಟೀಸ್ ಕೊಡಬೇಕು.
ಇವಾಗ ನನ್ನ ಪ್ರಕಾರ ಯಾಕೆಂದರೆ ಇಬ್ಬರು ಮಕ್ಕಳಿದ್ರೆ ಅದಕ್ಕೆಂದರೆ ನಮ್ಮ ಪ್ರಜಾಪ್ರಭುತ್ವಕ್ಕೂ ಅನುಗುಣವಾಗಿ ಇವಾಗ ಖರ್ಚು ವೆಚ್ಚ ಹಾಗೂ ಸರ್ಕಾರಿ, ಯಾಕೆಂದರೆ ನಾವು ಪ್ರೈವೇಟ್ ಕೆಲಸಕ್ಕೆ ಹೋಗ್ತೇವೆ, ಓದ್ಸೋಕ್ಕಾಗಲ್ಲ. ಇನ್ನೊಂದು ಬೆನಿಫಿಟ್ಸು ಯಾಕೆಂದರೆ ಇಬ್ಬರು ಮಕ್ಕಳಿದ್ರೆ ಎಲ್ಲ ನಾಲ್ಕು ಮಕ್ಳಿರೋದಕ್ಕೆ ಇಬ್ಬರು ಮಕ್ಕಳಿಗೆ ಎಲ್ಲ ಎಜುಕೇಷನ್ ಆಗಲಿ, ಆ ಎಜುಕೇಷನ್ ಆಗಲಿ, ಹೆಲ್ತ್ ಬಗ್ಗೆ ಆಗಲಿ ಎಲ್ಲ ನೀಟಾಗಿ ನೋಡ್ಕೊಂಬಿಡೋಕ್ಕೆ ಸ್ವಲ್ಪ ಸೂಕ್ತವಾಗಿ ನೋಡ್ಕೋಬೋದು ಅಂತ ನನ್ನ ಪ್ರಕಾರ ಬೆಸ್ಟು.
ರೂಲ್ಸ್ ಜಾರಿ ಆಗಬೇಕು ಅಂತ ಹೇಳ್ತೀವಿ.
Hundred percent best.
ನಮ್ಮ ನಮ್ಮ ನಮ್ಮಲ್ಲೂ ಆದರೆ ಒಳ್ಳೆಯದು, ಜನಸಂಖ್ಯೆ ಇದಾಗುತ್ತೆ, ಎಲ್ಲ ಫೆಸಿಲಿಟೀಸ್ ಸಿಕ್ಕ ಸರ್ಕಾರಕ್ಕೆ, ಸರ್ಕಾರಕ್ಕೆ ರನ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ ಅಷ್ಟೇ ಹೇಳ್ತಾ ಇರೋದು.
ನಮ್ಮಲ್ಲಿ ಇರೋ ಜನಸಂಖ್ಯೆಗೆ ಈಗ ಈಗಿನ ಮಕ್ಕಳೆಲ್ಲರೂ ಒಂದೊಂದೇ ಸಾಕು ಅಂತಿದ್ದಾರೆ. ಅಂತಾರೆ ಎರಡಾದರೂ ಸಾಕು, ಜಾಸ್ತಿ ಆಗ್ತದೆ. ಎರಡಾದರೆ ಸುಧಾರಣೆಯೂ ಆಗುತ್ತೆ, ಜನಗಳು ಬುದ್ಧಿವಂತರು ಆಗ್ಬೋದು, ವಿಷಯಗಳನ್ನು ಒಳ್ಳೆಯ ವಿಷಯಗಳನ್ನು ವಿನಿಮಯ ಮಾಡ್ಕೊತಾರೆ.
ಖಂಡಿತ ಮಾಡಬೇಕು. ಯಾಕಂದರೆ ಹಂಗೆ ನೋಡೋಕ್ಕೋದ್ರೆ ಈಗ ಕೆಲವು ಆ್ಯಂಗಲಲ್ಲಿ ಬೇಕು ಅನಿಸುತ್ತೆ, ಕೆಲವು ಆ್ಯಂಗಲಲ್ಲಿ ಬೇಡ ಅನಿಸುತ್ತೆ. ಈಗ ಎಜುಕೇಷನ್ ವೈಸು ಗೌರ್ಮೆಂಟ್ ರೂಲ್ಸ್ ನೋಡಿದ್ರೆ ಬೇಡ, ಬೇಕು ಅನಿಸುತ್ತೆ. ಈ ಕೆಲವ್ರು ಮಕ್ಕಳೆಲ್ಲ ಬಡವ್ರ ಮಕ್ಕಳು ಪ್ರ ಪರವಾಗಿಲ್ಲ, ಬಡವ್ರಿಗೆ ಆದ್ರೂ ಅವ್ರಿಗೂ ಅನುಕೂಲ ಬೇಕಲ್ವ, ಅವ್ರಿಗೂ ಕಷ್ಟ ಇರುತ್ತೆ, ಮಕ್ಕಳನ್ನ ಎಜುಕೇಷನ್ ಕೊಡೋದು ಕಷ್ಟ. ಮತ್ತು ಪಾಪ್ಯುಲೇಷನ್ ಇದ್ರ ಪ್ರಕಾರ ನೋಡಿದ್ರೆ ಕೆಲವು ಕಮ್ಯುನಿಟೀಲಿ ತುಂಬ ತಪ್ಪು ನಡೀತಾ ಇದೆ. ಒಂದು ಕಮ್ಯುನಿಟಿನ ಒಂದು ಮಟ್ಟ ಹಾಕಬೇಕು ಅನ್ನೋ ಸ ವಿಚಾರದಲ್ಲಿ ಮಾತಾಡಿ ಅವರು ಹೆಚ್ಚು ಮಾಡ್ಕೊಳ್ತಾ ಇದ್ದಾರೆ. ಅದನ್ನು ನೋಡಿದ್ರೆ ಭಯ ಆಗ್ತಾ ಇದೆ.
ಒಂದ್ಸತಿ ನೋಡಿದ್ರೆ ಬೇಕು ಅನ್ಸುತ್ತೆ, ಒಂದೊಂದ್ಸತಿ ಬೇಡ ಅನ್ಸುತ್ತೆ. ನಮ್ಮ <laughs> ಅದೇ ಗೌರ್ಮೆಂಟ್ ಫೆಸಿಲಿಟೀಸ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಮಾಡ್ಕೊಂಬಿಡ್ತಾರೆ.
ಯಾಕೆ ಬೇಕು, ಯಾಕೆ ಬೇಡ?
ಆಮೇಲೆ ಅನ್ಭವ್ಸೋರು ನಾವೇನೆ ಅಲ್ವಾ? ಆರ್ತಿಗೊಬ್ಳು ಕೀರ್ತಿಗೊಬ್ಬ ಮಗ ಇದ್ದರೆ ಸಾಕು. ಅಕಸ್ಮಾತ್ ಏನಾದರೂ ಪ್ರಾಬ್ಲಮ್ ಒಂದು ಮಗುಗಾದರೆ ಇನ್ನೊಂದು ಮಗು ಬೇಕಾಗತ್ತೆ. ಮತ್ತು ಬಾಂಡಿಂಗ್ ಚೆನ್ನಾಗಿರುತ್ತೆ, ಮಕ್ಕಳು ಬಾಂಡಿಂಗ್ ಚೆನ್ನಾಗಿರುತ್ತೆ. ಒಂದೇ ಮಗು ಇದ್ದರೆ ತುಂಬ mentally it will not be so strong and ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಆಮೇಲೆ ಪೇರೆಂಟ್ಸ್ದು ಒಂದು ಪ್ರಾಮುಖ್ಯತೆ ಬೇಕು ಅಂತಂದರೆ ಇಬ್ಬರೂ ಬೇಕೇ ಬೇಕು. ಅಂದರೆ ಇಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದರೆ ಪೇರೆಂಟ್ಸ್ ನಮ್ಮ ಎಷ್ಟು ಮಾಡ್ತಾರೆ ನೋಡಿ. ಒಬ್ಬ ಒಂದೇ ಮಗು ಇದ್ದರೆ ಅದಕ್ಕೆ ಎಲ್ಲ ಮಾಡ್ತೀವಿ, ಎರಡು ಮಗು ಇದ್ದರೆ ನೋಡಪ್ಪ ಅಡ್ಜಸ್ಟ್ ಮಾಡ್ಕೊಬೇಕು ಹಾಗೆ ಹಿಂಗೆ ಅಂತ ಎಲ್ಲ ಹೇಳ್ತೀವಿ. ಸೊ ಅವರು ನಮಗೂ ಬೆಲೆ ಕೊಡ್ತಾರೆ, ಅರ್ಥ ಮಾಡ್ಕೊಳ್ತಾರೆ.
ತರಬೇಕು ತರಬೇಕು ತಂದರೆ ಒಳ್ಳೆಯದು.
ಈಗ ಜನಸಂಖ್ಯೆ ಭಾಳ ತುಂಬ ಜಾಸ್ತಿ ಆಗ್ತಾ ಇದೆ. ಅದ್ರ ಸಲುವಾಗಿ ತಂದರೆ ಎಲ್ಲರಿಗೂ ಒಳ್ಳೆಯದು. ಎಫೆಕ್ಟ್ ಏನಿಲ್ಲ, ಬಟ್ ಜನಸಂಖ್ಯೆ ಜಾಸ್ತಿ ಆಗುತ್ತೆ, ಎಲ್ಲ ರೀತಿಯಿಂದ ತೊಂದರೆ.
ತರಬೇಕು.
ಯಾಕೆ?
ಎರಡು ಮಕ್ಕಳೇ ಸಾಕು.
ಅಲ್ಲ, ರೂಲ್ಸ್ ಯಾಕೆ ಜಾರಿಗೆ ತರಬೇಕು, ಅದರಿಂದ ಏನು ಉಪಯೋಗ ಅನ್ಸುತ್ತೆ?
ಏನು ನಮಗೆ ಎಜು ಈಗಿನ ಎಜುಕೇಷನ್ ಕೊಡೋಕ್ಕಾಗಲ್ಲ ಜಾಸ್ತಿ ಮಕ್ಕಳಿದ್ರೆ. ಎರಡೇ ಮಕ್ಕಳು ಸಾಕು, ಚೆನ್ನಾಗಿ ಸಾಕಿ ಬೆಳೆಸಿ ಎಜುಕೇಷನ್ ಕೊಡ್ಬೋದು.
ಓಕೆ, ನಿಮಗೆ ಆ ರೂಲ್ಸ್ ಜಾರಿಗೆ ತಂದ್ರೆ ಉಪಯೋಗ ಇದೆ?
ಉಪಯೋಗ ಇದೆ ಇದೆ.
ನಮ್ಮಲ್ಲಿ ಜಾರಿ ಆಗಬೇಕು ಮೇಡಮ್ ಅದು. ಎರಡೇ ಮಕ್ಕಳು ಸಾಕು ಸಾಕು, ಹತ್ತಾರು ಮಕ್ಕಳು ಬೇಡ. ಬೇರೆ ಕಮಿಟಿ ಎಲ್ಲ ನೋಡೋಕೆ ಹೋದರೆ ಹತ್ತಾರು ಮಕ್ಕಳು ಆಗ್ತಾ ಇದ್ದಾವೆ, ಬೇಡ. ಆ ಥರ ನಾವು ಮುಂದುವರಿಯೋದು ಬೇಡ, ಎರಡೇ ಮಕ್ಕಳು ಸಾಕು ನಮಗೆ. ಹೌದು, ಹಾಗೇ ಇರೋಣ, ಎರಡೇ ಮಕ್ಕಳು ಸಾಕು.
ಓಕೆ, ಸೊ ಇಬ್ಬರು ಮಕ್ಕಳು ಅಥವಾ ಜಾಸ್ತಿ ಮಕ್ಕಳು ಒಪಿನಿಯನ್ ಒಪಿನಿಯನ್ ಕೊಡೋದಕ್ಕಿಂತ I think it's debatable, debate ಮಾಡ್ಬೋದು. ಯಾಕಂದರೆ population in one way can be advantage as well as disadvantage. So ಅದರಿಂದ ಡಿಬೇಟಬಲ್ ಟಾಪಿಕ್. ಬಟ್ ಹಾಂ, ಒಳ್ಳೆ ಎಕನಾಮಿಕ್ ಡೆವಲಪ್ಮೆಂಟ್ ಆಗಬೇಕು ಮತ್ತು at a grass root level family ಚೆನ್ನಾಗಿ ಪ್ರೋಗ್ರೆಸ್ ಆಗಬೇಕಂದ್ರೆ I think less kids, ಸ್ವಲ್ಪ ಮಕ್ಕಳಿರೋದು ಒಳ್ಳೆಯದು. So two kids is a is a good thing for family. At the same time ಅದು ಅವರಿಗೆ ಅಂದರೆ individual choice is what I feel. <laughs> So ಕೆಲವು ವಿಷಯದಲ್ಲಿ ಬೆಟರ್ ಆಗ್ಬೋದು, but not in every aspect. But I think ಅದು ಪೇರೆಂಟ್ಸಿಗೆ ಬಿಡಬೇಕು, ಗೌರ್ಮೆಂಟ್ ಡಿಸೈಡ್ ಮಾಡೋದಕ್ಕಿಂತ we should leave it to the parents ಅಂತ ನನಗೆ ನನ್ನ ಅನಿಸಿಕೆ. <laughs> ಓಕೆ,
ಜಾಸ್ತಿ ಕಿಡ್ ಇದ್ರೆ ನಿಮಗೆ ಗೌರ್ಮೆಂಟ್ ಫೆಸಿಲಿಟಿ
ಫೆಸಿಲಿಟಿ ಸಿಗೋದಿಲ್ಲ. Okay okay I think it's fine. ಇದು ಒಂದು ಒಳ್ಳೆ ರೀತಿ, ಒಳ್ಳೆ ಇಂಟೆನ್ಷನಲ್ಲಿ ಮಾಡ್ತಿದ್ರೆ I think it's a good thing to go ahead.
ಛೆ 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 ಸೌಲಭ್ಯ ಕೊಡೋದು ಅವ್ರು ಅವರು ಸೇರಿದ್ದು, ಅವ್ರು ಏನು ಕೊಡ್ತಾರೆ ಅದನ್ನು ಸೌಲಭ್ಯ ಅವರು ಸೇರೋದು. ನಮಗೇನು ಯಾರು ಕೇಳಿ ಕೇಳ್ತಾ ಇಲ್ಲ, ಅವರಾಗಿದ್ದು ಅವರೇ ಮಾಡ್ತಾ ಇರೋದು. ಅನುಕೂಲ ಕೊಡ್ತಾಯಿದ್ದೀನಿ, ಅನುಕೂಲ ಮಾಡ್ತಾಯಿದ್ದೀವಿ, ಅದು ಅವ್ರ ಅನುಕೂಲಕ್ಕೋಸ್ಕರ, ನಮ್ಮ ಅನುಕೂಲಕ್ಕೆ. ಈಗ ಓಟ್ ಹಾಕೋದು, ಹಕ್ಕು ಚಲಾಯಿಸೋದು ನಮ್ಮದು. ಅವರು ಮಾಡೋದೇನಪ್ಪ ಅಂದರೆ ಅವ್ರ ಅನುಕೂಲಕ್ಕೋಸ್ಕರ, ನಮ್ಮ ಅನುಕೂಲಕ್ಕಲ್ಲ. ಅಲ್ಲ, ಏನೇ ಮಾಡಿದ್ರು ಅವ್ರ ಅನುಕೂಲಕ್ಕೋಸ್ಕರ. ಅವ್ರಿಗೆ ಇಷ್ಟು ಪರ್ಸೆಂಟೇಜ್ ಅಂತ ಬೇಕಲ್ಲ ಮೇಡಮ್, ಅದಕ್ಕೋಸ್ಕರ ಅವ್ರು ಮಾಡ್ತಾರೆ. ಏನಾದ್ರು ನಮ್ಮದಕ್ಕಂತ ಅವ್ರು ಮಾಡಲ್ಲ. ಈಗ ನಾವು ಇಲ್ಲಿ ಒಂದು ಸಾವಿರಾರು ಜನ ಒಂದು ಇದಾಗ್ಬಿಟ್ಟಿದ್ರೆ ಅವ್ರು ಅದಕ್ಕೆ ಏನಾದ್ರು ಕೊಡ್ತಾರಾ? ಏನೋ ಒಂದು ಅವತ್ತೊಂದು ಸತ್ತವ್ರಿಗೊಂದು ಪರಿಹಾರ ಕೊಡ್ತಾರೆ ಅಷ್ಟೇ. ಅವ್ರು ಎಲ್ಲ ಅನುಕೂಲ ಅವ್ರ ಅನುಕೂಲಕ್ಕೆ ಮೇಡಮ್. ನಮಗೆ ಇದೆ ಮೇಡಮ್, ಏನಾರು ತೊಂದರೆ ಗಿಂದರೆ ಆದರೆ ಒಂದು ಅನುಕೂಲ ಮಾಡಿಕೊಡ್ತಾರೆ. ಇದು ಮಕ್ಕಳು ಅನ್ನೋದ್ರೆ ಎರಡು ಮಕ್ಕಳು, ಮೂರು ಮಕ್ಕಳು, ಅವ್ರವ್ರ ಕೆಪಾಸಿಟಿ ಮೇಲೆ ಹೋಗುತ್ತೆ ಮೇಡಮ್, ಅವ್ರವ್ರ ಒಂದು ವಾತಾವರಣದ ಮೇಲೆ ಅಷ್ಟೇ, ಸರಿನಾ? ಯಾಕಂದರೆ ಮಕ್ಕಳು ಬೇಕೇ ಬೇಕು, ಮಕ್ಕಳಿದ್ದದ ಮೇಲೆ ಇಲ್ಲ ಯಾರಿಗಾರು ಅಷ್ಟೇ. ಮಕ್ಕಳು ಒಂದು ನಗು, ಅದು ಅವರು ಇದು ಸೇರಿದ್ದು.
ಸೊ ನೋಡಿದ್ರಲ್ವಾ, ಇದಿಷ್ಟು ಪಬ್ಲಿಕ್ ರಿಯಾಕ್ಷನ್ಸ್. ಒಬ್ಬೊಬ್ಬರು ಒಂದೊಂದು ರೀತಿಯಾದಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನಷ್ಟು ಒಳ್ಳೊಳ್ಳೆ ಕಂಟೆಂಟ್ಗಳಿಗಾಗಿ Vijayavani Digital ಎಲ್ಲ ಪೇಜಸ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಧನ್ಯವಾದ.